ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಬಸವಣ್ಣ ಯಾವ ಕಾರಣಕ್ಕಾಗಿ ಮನೆಯನ್ನು ಬಿಟ್ಟು ಕಪ್ಪಡಿ ಸಂಗಮ ಅಂದ್ರೆ ಕೂಡಲ ಸಂಗಮಕ್ಕೆ ಹೋದರು ಮತ್ತು ಬಸವಣ್ಣ ಯಜ್ಞೋಪವಿತ್ ಜನಿವಾರವನ್ನು ಯಾತಕ್ಕಾಗಿ ಕಿತ್ತೆಸೆದ್ರು ಮತ್ತು ಉಪನಯನವನ್ನು ಯಾತಕ್ಕಾಗಿ ವಿರೋಧ ಮಾಡಿದರು, ಈ ವಿಚಾರದ ಕುರಿತಾಗಿ ಒಂದಿಷ್ಟು ಚಿಂತನೆಯನ್ನು ನಾವು ಮಾಡೋಣ ಇವತ್ತು. ಭಕ್ತಿ ಭಂಡಾರಿ, ಅನುಭವ ಮಂಟಪದ ರೂವಾರಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ನಾವು ಕರಿತೀವಿ, ವಿಶ್ವಗುರು ಬಸವಣ್ಣ ಅಂತ ಏನು ಕರಿತೀವಿ, ಅಂಥ ಬಸವಣ್ಣ ಇಂಗಳೇಶ್ವರ ಗ್ರಾಮದೊಳಗೆ ಹುಟ್ಟುತ್ತಾರ. ಬಸವಣ್ಣ ಅಂದ್ರೆ ಬಾಲ್ಯದಿಂದಲೇ ಅಕ್ಕನಾಗಮ್ಮನಿಗೆ ಬಹಳಷ್ಟು ಪ್ರೀತಿ ವಾತ್ಸಲ್ಯ. ತಾಯಿಗಿಂತ ಹೆಚ್ಚಾಗಿ ತನ್ನ ತಮ್ಮನನ್ನ ಜೋಪಾನ ಮಾಡ್ತಾಳ ಅಕ್ಕ ನಾಗಮ್ಮ. ಮಾದರಸರು ಬಸವಣ್ಣನ ಜೊತೆಗೆ ಅಕ್ಕನಾಗಮ್ಮನಿಗೂ ಪ್ರಾಥಮಿಕ ಶಿಕ್ಷಣವನ್ನ ಕೊಡಿಸ್ತಾರ. ಇದರಿಂದ ಅನೇಕ ಬ್ರಾಹ್ಮಣರು ಕೆಂಗಣ್ಣಿಂದ ನೋಡಿದ್ದು ಅದ, ಕಿಡಿಕಾರಿದ್ದು ಅದ. ಮಾದರಸನ ವಿರುದ್ಧ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸೋದ, ಹೆಣ್ಣು ಮಕ್ಕಳಿಗೆ ಅಕ್ಷರಾಭ್ಯಾಸ ಹೇಳ್ಕೊಡೋದ, ಅದ್ರಾಗೂ ಹೇಳಬೇಕು ಅಂದ್ರೆ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ವೇದಾಧ್ಯಯನ ಅಲ್ಲ ವಿದ್ಯಾಭ್ಯಾಸ ಕಲಿಯುವಂಥ ಹಕ್ಕೇ ಇರಲಿಲ್ಲ. ಅಂಥ ಒಂದು ಸಂದರ್ಭದಾಗೂ ಮಾದರಸರು ಅಕ್ಕನಾಗಮ್ಮನಿಗೆ ಪ್ರಾಥಮಿಕ ಶಿಕ್ಷಣವನ್ನ ಕೊಟ್ಟಿದ್ರು ಅನ್ನೋದು ಒಂದು ಬರುತ್ತೆ. ಆದ್ರೆ ಅಲ್ಲಿ ಗಮನಿಸಬೇಕಾದದ್ದು ವಿಚಾರ ಏನು ಅಂತಂದ್ರ, ನಾಗಮ್ಮನಿಗೆ ಪ್ರಾಥಮಿಕ ಶಿಕ್ಷಣ ಕೊಡಬೇಕೇ ಹೊರತು ವೇದ ಪಾರಂಗತರಾಗುವುದನ್ನ ತಡೆ ಹಿಡಿದಿದ್ರು. ಕಾರಣ ಏನು ಅಂತಂದ್ರ, ವೇದ ಪಾರಂಗತ ವೇದಾಧ್ಯಯನವನ್ನು ಏನಾದರೂ ಹೇಳಿಕೊಟ್ಟಿದ್ರೆ ಹೆಣ್ಣು ಮಕ್ಕಳಿಗೆ ಅವತ್ತಿನ ಬ್ರಾಹ್ಮಣರು ದೊಡ್ಡ ರಾದ್ಧಾಂತವನ್ನೇ ಮಾಡಿಬಿಡ್ತಾ ಇದ್ರು. ಹೆಣ್ಣು ಮಕ್ಕಳಿಗೆ ಕಲಿಯುವಂಥ ಅವಕಾಶ ಇಲ್ಲ, ಹೆರಿಗೆ ಕೋಲಿ ಅಡಿಗೆ ಮನಿ ಇಷ್ಟಕ್ಕಷ್ಟೇ ಸೀಮಿತ ಆಗಿತ್ತು. ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಿಂದ ವಿದ್ಯಾಭ್ಯಾಸವನ್ನು ಕಲೀಲಿಕ್ಕೆ, ಅಕ್ಷರಾಭ್ಯಾಸವನ್ನು ಮಾಡಲಿಕ್ಕೆ, ವೇದಾಧ್ಯಯನವನ್ನು ಮಾಡುವಂಥ ಅವಕಾಶಗಳೇ ಈ ಸಮಾಜದೊಳಗೆ ಇರಲಿಲ್ಲ. ಅಂಥ ಒಂದು ಸಂದರ್ಭದಾಗ ಬಸವಣ್ಣ ಬಾಲ್ಯದಿಂದಲೇ ಅಕ್ಕನ ಆಶ್ರಯ, ವಾತ್ಸಲ್ಯ, ಪ್ರೀತಿ, ಈ ಮಮತೆಯಿಂದ ಬೆಳೆದಾತ ಅಕ್ಕ ಮತ್ತು ತಮ್ಮ ಒಬ್ಬರನ್ನ ಒಬ್ರು ಯಾವತ್ತೂ ಕೂಡ ಬಿಟ್ಟಿರ್ತಾ ಇರಲಿಲ್ಲ. ಬಸವಣ್ಣ ಬೆಳೀತಾ ಬೆಳೀತಾ 7 ವರ್ಷ ಕಂಪ್ಲೀಟ್ ಆಗ್ತದಂತ 8ನೇ ವರ್ಷಕ್ಕೆ ಕಾಲಿಡ್ತಾರ. 8ನೇ ವರ್ಷ ಅಂದ ತಕ್ಷಣ ಉಪನಯನ ಮಾಡುವಂಥ ಸಂದರ್ಭ ಎದುರಾಗುತ್ತ. ಅದರ ಜೊತೆಗೆ ನಾಗಮ್ಮನಿಗೂ ಮದುವೆ ಮಾಡುವಂಥ ವಿಚಾರ ಒಂದು ಕಡೆ ಬರುತ್ತ. ಮದುವೆ ಒಳಗೆ ಈ ಉಪನಯನದ ಕಾರ್ಯಕ್ರಮವನ್ನು ಮುಗಿಸಿಬಿಡೋಣ ಅಂತೇಳಿ ಚಿಂತನೆಯನ್ನ ಮಾಡ್ತಾರ. ಮದುವೆ ಏರ್ಪಾಟುಗಳನ್ನೆಲ್ಲ ಮಾಡ್ತಾರ. ಇತ್ತ ಕಡೆ ಬಸವಣ್ಣನಿಗೆ ಚಿಂತೆ ಶುರುವಾಗುತ್ತ. ಅಕ್ಕನ ಮದುವೆ ಆಗತ್ತ ಅನ್ನೋದು ಒಂದು ಕಡೆ ಖುಷಿ ಆದ್ರ, ಅಕ್ಕ ನನ್ನನ್ನ ಬಿಟ್ಟು ಹೋಗಿಬಿಡ್ತಾಳಲ್ಲ ಅನ್ನುವಂಥ ನೋವು ಇನ್ನೊಂದು ಕಡೆ, ಮತ್ತೊಂದು ಕಡೆಗೆ ಆತನಿಗೆ ಉಪನಯನ ಅಂದ್ರೆ ಜನಿವಾರ ಧಾರಣೆಯನ್ನ ಮಾಡ್ತಾರ, ಯಜ್ಞೋಪವೀತವನ್ನ ಮಾಡ್ತಾರ ಅನ್ನುವಂಥ ಚಿಂತೆ ಒಂದು ಕಡೆ ಶುರುವಾಗುತ್ತ. ಯಾಕಂದ್ರೆ ಬಸವಣ್ಣನಿಗೆ ಯಜ್ಞೋಪವೀತ್ ಉಪನಯನ ಅಂತ ನಾವೇನು ಕರಿತೀವಿ, ಈ ಜನಿವಾರ ಧಾರಣೆಯ ಇಷ್ಟನೇ ಇರಲಿಲ್ಲ ಅಂತ ತಿಳಿದು ಬರುತ್ತೆ. ಇಂಥ ಒಂದು ಸಂದರ್ಭದಾಗ ಉಪನಯನವನ್ನು ಮಾಡಬೇಕು, ಯಜ್ಞೋಪವೀತವನ್ನು ಕೊಡಬೇಕು, ಜನಿವಾರ ಧಾರಣೆಯನ್ನ ಮಾಡಬೇಕು, ಮಾಡಿಸ್ಬೇಕು ಅಂತೇಳಿ ವಿಚಾರ ಬಂದಾಗ ಎಳ್ಳಷ್ಟು ಬಸವಣ್ಣನಿಗೆ ಇಷ್ಟ ಇಲ್ಲದೆ ಅದನ್ನು ಕಡಾಖಂಡಿತವಾಗಿ ತಿರಸ್ಕಾರ ಮಾಡಲಿಕ್ಕೂ ಆಗಲಾರದೆ, ಅಂದ್ರೆ ತಂದೆಯ ಮುಂದೆ ಎದುರುತ್ತರ ಕೊಡ್ಲಾರದ ಪರಿಸ್ಥಿತಿಯೊಳಗೆ ಬಸವಣ್ಣ ಒಂದು ರೀತಿಯಿಂದ ತನ್ನೊಳಗೆ ತಾನು ಚಿಂತನೆ ಮಾಡ್ಕೋತ ಒಬ್ಬೊಬ್ಬನೇ ಕೂರ್ಲಿಕ್ಕೆ ಶುರು ಮಾಡ್ತಾನ. ಹಿಂಗಿದ್ದಾಗ ಒಂದು ದಿವಸ ಮೇಲ್ಮಹಡಿ ಮೇಲೆ ಬಸವಣ್ಣ ಹೋಗಿ ಒಬ್ಬನೇ ಏಕಾಂತವಾಗಿ ಕುತ್ಕೊಂಡಿರ್ತಾನ. ಯಾವುದೋ ಒಂದು ಪುಸ್ತಕದ ಪುಟಗಳನ್ನ ತಿರುವಿ ಹಾಕ್ತಿರ್ತಾನ. ಆದ್ರೆ ಆ ಪುಸ್ತಕದ ಕಡೆಗೆ ಅವನ ಗಮನ ಇರೋದಿಲ್ಲ. ಯಜ್ಞೋಪವೀತ್ ಅಂದ್ರೇನು, ಜನಿವಾರದ ಕಡೆಗೆ ಅವನ ಗಮನ ಚಿಂತಿ ಹೋಗಿರುತ್ತೆ. ಅವಾಗ ನಾಗಮ್ಮ ಮೇಲ್ಮಹಡಿಯನ್ನ ಹತ್ತಿ ತಮ್ಮನ ಕಡೆ ಬರ್ತಾಳ. ತಮ್ಮನ ಕಡೆ ಬಂದು ಬಸವಣ್ಣನ ಕರಿತಾಳ. ಬಸವಣ್ಣ ಧ್ಯಾನಾಸಕ್ತರೊಳಗೆ ಯಾವ ರೀತಿ ಇರ್ತಾರಲ್ಲ ಆ ರೀತಿಯೊಳಗೆ ತನ್ನೊಳಗೆ ತಾನು ಮಗ್ನರಾಗಿ ಎಲ್ಲ ಮೈ ಮರೆತು ಹೊರಗಿನ ಪ್ರಪಂಚವನ್ನ ಮೈ ಮರೆತು ಕುತ್ಕೊಂಡು ಬಿಟ್ಟಿರ್ತಾನ. ಆವಾಗ ಒಂದೆರಡು ಸರಿ ಮಾತಾಡಿಸಿದಾಗ ಎಚ್ಚರಗೊಳ್ತಾನ ಬಸವಣ್ಣ. ಬಸವಣ್ಣನನ್ನ ನಾಗಮ್ಮ ಕೇಳ್ತಾಳ, ಏನಿದು, ಏನಾತು, ಯಾಕೆ ಹೆಂಗ ಕುಂತಿ ಅಂತ ಕೇಳಿದಾಗ, ನೀನು ಮದುವೆಯಾಗಿ ಬೇರೆ ಮನೆಗೆ ಹೋಗಿಬಿಡ್ತೀಯಲ್ಲ ಅಕ್ಕ, ನಮ್ಮನ್ನೆಲ್ಲ ಬಿಟ್ಟು ಹೋಗಿಬಿಡ್ತೀಯ ಅಂತಲ್ಲ. ಯಜ್ಞೋಪವೀತ್ ವಿಚಾರವನ್ನು ಅಕ್ಕನ ಮುಂದೆ ಪ್ರಸ್ತಾಪ ಮಾಡ್ತಾನ. ಈ ಜನಿವಾರ ಉಪನಯನ ಕಾರ್ಯಕ್ರಮವನ್ನು ಮಾಡ್ತಾರಂತಲ್ಲ, ಅದು ನನಗೆ ಎಳ್ಳಷ್ಟು ಇಷ್ಟ ಇಲ್ಲ, ಅದ್ರ ಬಗ್ಗೆ ವಿರೋಧ ಮಾಡ್ಲಿಕ್ಕೂ ಆಗೋದಿಲ್ಲ, ನಾನು ಏನು ಮಾಡಲಿ ಅಂತೇಳಿ ಚಿಂತಾಕ್ರಾಂತದ ಮಾತುಗಳನ್ನ ಅಕ್ಕನ ಮುಂದೆ ಪ್ರಸ್ತಾಪ ಮಾಡ್ತಾನ ಬಸವಣ್ಣ. ಅದಕ್ಕೆ ಯಾಕೆ ನೀ ಅಷ್ಟು ತಲೆ ಕೆಡಿಸ್ಕೋತೀಯ ಅಂತೇಳಿ ನಾಗಮ್ಮ ಬಸವಣ್ಣನಿಗೆ ಒಂದಿಷ್ಟು ಸಮಾಧಾನದ ಮಾತುಗಳನ್ನ ಹೇಳಕ್ಕೆ ಹೋದ್ರೂ ಕೂಡ ಬಸವಣ್ಣ ಅದರಿಂದ ಸಮಾಧಾನ ಆಗೋದಿಲ್ಲ. ಆತನಿಗೆ ನಿರಂತರ ಈ ಜನಿವಾರದ ವಿಚಾರ, ಉಪನಯನದ ವಿಚಾರ ಬಹಳಷ್ಟು ಕಾಡುತ್ತ. ಕುಂತರು, ನಿಂತರು, ನಡೆದ್ರು, ನುಡಿದ್ರು ಎಲ್ಲ ಕಡೆ ಉಪನಯನದ ವಿಚಾರಗಳೇ ಬಸವಣ್ಣನಿಗೆ ಕಾಡ್ತದ. ನೇರವಾಗಿ ಬಸವಣ್ಣ ತಂದೆಯಾದ ಮಾದರಸರ ಮುಂದೆ ಹೇಳಲಿಕ್ಕೆ ಅಂಜಿಕೆ ಆಗುತ್ತಾ. ಈ ಸಮಯದೊಳಗ ತಾಯಿ ಮಾದಲಾಂಬಿಕೆ ಕಡೆಗೆ ಹೋಗಿ, ನನಗೆ ಜನಿವಾರದ ವಿಚಾರ, ಈ ಉಪನಯನದ ವಿಚಾರ ನನಗೆ ಎಳ್ಳಷ್ಟು ಇಷ್ಟ ಇಲ್ಲ, ನಾನು ಏನು ಮಾಡಲಿ ಅಂತೇಳಿ ಹೇಳಿದಾಗ ತಾಯಿ ಅದನ್ನೆಲ್ಲ ವಿರೋಧ ಮಾಡಬಾರ್ದು, ನಿನಗೇನಾದ್ರೂ ಹುಚ್ಚಿಡ್ದತ್ತೇನೋ, ಹಂಗೆಲ್ಲ ಮಾತಾಡಬಾರ್ದು ಅಂತೇಳಿ ಮಾದಲಾಂಬಿಕೆ ಬುದ್ಧಿ ಹೇಳಲಿಕ್ಕೆ ಹೋಗ್ತಾಳ. ಆದರೂ ನನ್ನ ಮನಸ್ಸು ಒಪ್ಪೋದಿಲ್ಲ ಅವ್ವ, ನಾನು ಏನು ಮಾಡಲಿ ಅಂತೇಳಿ ಹೇಳಿದಾಗ ಈ ವಿಚಾರ ಅಜ್ಜಿ ಚಂದ್ರಬ್ಬೆ ತನಕ ಹೋಗ್ತದ. ಅಜ್ಜಿ ಚಂದ್ರಬ್ಬೆ ಇದರಿಂದ ಆಕ್ರೋಶಗೊಂಡು ಅಲ್ಲಿಂದ ಆ ವಿಚಾರ ಮಾದರಸರ ಕಡೆಗೆ ಹೋಗ್ತದ. ಬಸವಣ್ಣನಿಗೆ ಉಪನಯನ ಮಾಡಿಸ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತ ಅದನ್ನು ವಿರೋಧ ಮಾಡ್ತಾ ಇದ್ದಾನ ಅನ್ನುವಂಥ ಸುದ್ದಿ ಮಾದರಸರಿಗೆ ತಲುಪಿದ್ದೇ ತಡ ಮಾದರಸರು ಅದನ್ನು ಗಂಭೀರವಾಗಿ ಚಿಂತನೆಗೆ ತೆಗೆದುಕೊಂಡು ಬಸವಣ್ಣನನ್ನು ಮುಂದೆ ಮಾಡಿಕೊಂಡು ಆ ಉಪನಯನವನ್ನ ವಿರೋಧ ಮಾಡೋದು ಬಹಳಷ್ಟು ತಪ್ಪಾಗತ್ತ. ಅದು ಧರ್ಮ ಸಂಸ್ಕಾರ ತಗೊಳ್ಳೇಬೇಕು. ಈ ಯಜ್ಞೋಪವೀತ ವಿಚಾರವನ್ನ ವಿರೋಧ ಮಾಡೋದು ಏನಾದರೂ ಬ್ರಾಹ್ಮಣರ ಕಿವಿಗೆ ಬಿದ್ರ ನಮ್ಮ ಗತಿ ಏನಾಗಬಹುದು, ನಾವಿಲ್ಲಿ ಬದುಕೋದೇ ಕಷ್ಟ ಆಗುತ್ತ ಬ್ರಾಹ್ಮಣರ ಕಿವಿಗೆ ಬಿತ್ತು ಅಂತಂದ್ರ. ಅದಕ್ಕ ಹಂಗ ಹಠ ಮಾಡಬೇಡಪ್ಪ, ದಯವಿಟ್ಟು ಒಪ್ಕೋ ಅಂತೇಳಿ ಬುದ್ಧಿ ಹೇಳಲಿಕ್ಕೆ ಹೋಗ್ತಾರ ಬಸವಣ್ಣನಿಗೆ ಮಾದರಸರು. ಅಕ್ಕನ ಮದುವೆ ಆಗಲಪ್ಪ, ಮದುವೆ ಆಗೋ ತನಕ ಸುಮ್ಮನಿರು, ಮದುವೆ ಆದಮೇಲೆ ಯಜ್ಞೋಪವೀತ ವಿಚಾರವನ್ನ ಮಾತಾಡೋಣ, ಅವಾಗ ಅದರ ಚಿಂತನೆಯನ್ನ ಮಾಡೋಣ ಅಂತೇಳಿ ಸಮಾಧಾನದ ಮಾತು ಹೇಳಿದಾಗ, ಆಯ್ತು ಅಪ್ಪಾಜಿ, ಅಕ್ಕನ ಮದುವೆ ಆಗಲಿ ಅಂತೇಳಿ ಮದುವೆ ಹೆಂಗೋ ನೆರವೇರ್ತದ. ಮದುವೆ ಮುಗಿದ ಮೇಲೆ ಉಪನಯನ ಕಾರ್ಯಕ್ರಮಕ್ಕೆ ಏರ್ಪಾಟು ಮಾಡಿರ್ತಾರ. ಒಂದು ಕಡೆ ಹೇಳ್ತಾರ ಬಸವಣ್ಣನಿಗೆ ಉಪನಯನ ಆಗಿಬಿಡುತ್ತ, ಆ ನಂತರ ಅದನ್ನ ಕಿತ್ತೆಸೆದು ಹೋಗ್ತಾರ ಅಂತೇಳಿ ಹೇಳ್ತಾರ. ಇನ್ನೊಂದು ಕಡೆಗೆ ಬಸವಣ್ಣನಿಗೆ ಯಜ್ಞೋಪವಿತ್ತೇ ಆಗಿಲ್ಲ, ಯಜ್ಞೋಪವಿತ್ ಆಗುವಂಥ ಸಂದರ್ಭದಾಗೆ ಬಸವಣ್ಣ ಅದನ್ನು ವಿರೋಧ ಮಾಡಿ ಮನೆ ಬಿಟ್ಟು ಹೋಗ್ತಾರ. ಅದು ಯಾವ ಕಾರಣಕ್ಕಾಗಿ ಮನೆ ಬಿಟ್ಟು ಹೋಗ್ತಾರ ಅನ್ನೋದನ್ನು ನಾವು ಚಿಂತನೆಗೆ ತಗೊಂಡಾಗ, ಬಸವಣ್ಣನಿಗೆ ಯಜ್ಞೋಪವಿತ್ ಮಾಡುವಂತಹ ವಿಚಾರ ಬಂದಾಗ, ಸಂದರ್ಭ ಬಂದಾಗ ಆ ಸಮಯಕ್ಕೆ ಬಸವಣ್ಣ ಮಾತಾಡ್ಲಿಕ್ಕೆ ಶುರು ಮಾಡ್ತಾರ. ಬಸವಣ್ಣ ಮೊದಲೇ ಹೇಳ್ದಂಗೆ ಪ್ರಶ್ನೆಗಳನ್ನ ಮಾಡ್ತಾ ಮಾಡ್ತಾನೆ ಬೆಳೆದಾತ. ತಮ್ಮ ತಂದೆ ಹತ್ರ, ಅಪ್ಪಾಜಿ ಬ್ರಾಹ್ಮಣ ಅಂದ್ರೇನು, ಜಾತಿ ಅಂದ್ರೇನು, ಜಾತಿಗಳನ್ನ ದೇವರೇ ಸೃಷ್ಟಿ ಮಾಡದ್ನ, ಬ್ರಾಹ್ಮಣರೇ ಸೃಷ್ಟಿ ಮಾಡಿದ್ರ, ವೇದಗಳು ಹೇಳಿದ್ವ, ಆ ದೇವರೇ ಜಾತಿಗಳನ್ನು ಸೃಷ್ಟಿ ಮಾಡಿದ್ರ ಅದೆಷ್ಟು ಸರಿ, ವೇದಗಳೊಳಗ ಈ ಜಾತಿಗಳ ಬಗ್ಗೆ ಹೇಳಿದ್ರ ಹೇಳಿದ್ದು ಎಷ್ಟು ಸರಿ ಇರಬಹುದು, ಎಷ್ಟು ತಪ್ಪು ಇರಬಹುದು, ಇಂಥ ಎಲ್ಲ ವಿಚಾರಗಳ ಬಗ್ಗೆ ಪ್ರಶ್ನೆಗಳನ್ನ ಮಾಡ್ತಾನೆ ಹೋಗ್ತಾರ. ಉಪನಯನ ಸಂದರ್ಭದೊಳಗೂ ಇದೇ ರೀತಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಹಾಕ್ತಾರ. ಬಸವಣ್ಣ ಪ್ರತಿ ಪ್ರಶ್ನೆಗಳನ್ನ ಕೇಳುವಾಗಲೂ ವಾದ ಮಾಡಬೇಡ, ಧರ್ಮದ ವಿರುದ್ಧ ಮಾತಾಡಬೇಡ ಅಂತಲೇ ಎಲ್ಲರೂ ಹೇಳ್ತಾರ. ಬಾಲ್ಯದಿಂದಲೇ ಬಸವಣ್ಣನ ವಿರುದ್ಧ ಬ್ರಾಹ್ಮಣರು ಅಂದ್ರೆ ಅರ್ಥಾತ್ ವೈದಿಕರು ಕಿಡಿಕಾರ್ತನೆ ಬರ್ತಾರ. ಯಜ್ಞೋಪವಿತ್ ಉಪನಯನ ಅಂದ್ರೆ ಜನಿವಾರ ಧಾರಣೆ ಕಾರ್ಯಕ್ರಮವೇನು ತಯಾರಿಕೆಯೊಳಗಿತ್ತು, ತಯಾರಿ ನಡೆದಿತ್ತು. ಬಸವಣ್ಣನಿಗೆ ಉಪನಯನ ಮಾಡಬೇಕು ಅನ್ನುವಂಥ ಸಂದರ್ಭದಾಗ ಎಲ್ಲ ಪಂಡಿತರು, ಬ್ರಾಹ್ಮಣ ಪಂಡಿತರು, ದೀಕ್ಷಿತರು ಎಲ್ಲರೂ ಬಂದು ಸೇರ್ಕೊಂಡಿರ್ತಾರ. ಬಸವಣ್ಣ ನನಕ್ಕಿಂತ ದೊಡ್ಡಾಕಿ ನಮ್ಮ ಅಕ್ಕ ಅದಾಳ, ನನ್ನ ಅಕ್ಕನಿಗೆ ಜನಿವಾರ ಹಾಕಿಲ್ಲ, ನಾನು ಯಾಕೆ ಹಾಕೊಳ್ಳಿ ಅಂತ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಬಸವಣ್ಣನ ಈ ಒಂದು ಪ್ರಶ್ನೆ ವೈದಿಕರನ್ನ ಅಲ್ಲೋಲ ಕಲ್ಲೋಲವಾಗಿ ಮಾಡಿಬಿಡುತ್ತಂತ. ವೈದಿಕರು ತಮಗೇ ತಿಳಿಲಾರ್ದಂಗೆ ಬಸವಣ್ಣನ ವಿರುದ್ಧ ಕಿಡಿಕಾರ್ಲಿಕ್ಕೆ ಶುರು ಮಾಡ್ತಾರ, ಮಾತಾಡ್ಲಿಕ್ಕೆ ಶುರು ಮಾಡ್ತಾರ. ಈ ಮನುಧರ್ಮಶಾಸ್ತ್ರದೊಳಗ ಹೆಣ್ಣು ಮಕ್ಕಳಿಗೆ ಸಾಧನೆ ಮಾಡುವಂತ ಯಾವುದೇ ಒಂದು ಶ್ಲೋಕಗಳನ್ನಾಗಲಿ ಮಂತ್ರಗಳನ್ನಾಗಿ ಆಗಲಿ ಹೇಳಿಲ್ಲ. ಯಾಕೆ ಅಂದ್ರೆ ಸಹಜ ಭಾಷೆಯೊಳಗೆ ಹೇಳಬೇಕು ಅಂದ್ರೆ ಹೆಣ್ಣು ಮುಟ್ಟಾಕ್ತಾಳ, ಆ ಕಾರಣದಿಂದ ಆಕೆ ಶೂದ್ರಳು, ಕೀಳು ಮನಸ್ಥಿತಿಯವಳು, ಚಂಚಲ ಮನದವಳು. ಈ ಕಾರಣಕ್ಕಾಗಿ ಹೆಣ್ಣಿಗೆ ಧರ್ಮ ಸಂಸ್ಕಾರವನ್ನ ನೀಡುವ ಉದ್ದೇಶವಾಗಲಿ, ಧರ್ಮ ಸಂಸ್ಕಾರವನ್ನ ನೀಡುವಂತೆ ಆದೇಶವಾಗಲಿ ನಮ್ಮ ಯಾವ ಧರ್ಮಶಾಸ್ತ್ರಗಳೊಳಗೂ ಯಾವುದೇ ಮಂತ್ರಗಳಲ್ಲಾಗಲಿ ಹೇಳಿಲ್ಲ. ತಲತಲಾಂತರದಿಂದ ಪರಂಪರಾಗತವಾಗಿ ನಡೆದುಕೊಂಡ ವಿಚಾರದ ನೀನು ಬಂದು ಇವತ್ತು ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ಹೋಗಬೇಡ ಅಂತೇಳಿ ಬಸವಣ್ಣನ ವಿರುದ್ಧ ಪಂಡಿತರು, ದೀಕ್ಷಿತರು ಎಲ್ಲ ಮಾತಾಡ್ಲಿಕ್ಕೆ ಶುರು ಮಾಡ್ತಾರ. ಬಸವಣ್ಣ ವಚನಗಳನ್ನ ಬರೀಲಿಕ್ಕೆ ಶುರು ಮಾಡಿದಾಗ ಹೊಲೆಗಂಡಲ್ಲದೆ ಪಿಂಡದ ನೆಲೆಗಾಶ್ರಯವಿಲ್ಲ, ಆ ತಾಯಿಯ ಮುಟ್ಟು ಗಟ್ಟಾಗದ ಹೊರತು ಜಗತ್ತಿನೊಳಗ ಸೃಷ್ಟಿನೇ ಆಗೋದಿಲ್ಲ, ಈ ಮನುಷ್ಯ ಹುಟ್ಟಿನೇ ಬರೋದಿಲ್ಲ, ಅಂಥ ಪವಿತ್ರವಾದ ಮುಟ್ಟನ್ನ ನೀವು ಕೀಳು ಅಂತೀರಿ, ಕೀಳು ಅಂತ ಶೂದ್ರಳು ಅಂತೇಳಿ ಅಲ್ಲಗಳಿತೀರಿ, ದೂರ ಸರಿಸ್ತೀರಿ, ಮಾನಸಿಕವಾಗಿ ಆಕೆಯನ್ನ ಹಿಂಸೆಗೆ ಒಳಪಡಿಸ್ತೀರಿ. ಹೆತ್ತ ತಾಯಿಯನ್ನ ಶೂದ್ರಳು ಮೈಲಿಗೆ ಅಂತ ದೂರ ಸರಿಸುವಂಥ ಧರ್ಮ ನಿಮ್ಮ ಧರ್ಮ ನಮಗೆ ಬೇಡ ಅಂತೇಳಿ ಬಸವಣ್ಣ ಯಜ್ಞೋಪವೀತನ್ನ ವಿರೋಧ ಮಾಡಿ, ಉಪನಯನವನ್ನು ವಿರೋಧ ಮಾಡಿ, ಜನಿವಾರವನ್ನ ಕಿತ್ತೆಸೆದು ದೂರ ಸರಿಸಿ ಅಲ್ಲಗಳೆದು ಹೆಣ್ಣಿನ ಸ್ವಾತಂತ್ರ್ಯಕ್ಕಾಗಿ, ಹೆಣ್ಣು ಮಕ್ಕಳ ಸಮಾನತೆಗಾಗಿ ಮನೆಯನ್ನ ಬಿಟ್ಟು ಬರ್ತಾರ ಅನ್ನುವಂಥ ವಿಚಾರ ನಮಗೆ ತಿಳಿದು ಬರುತ್ತೆ. ಯಜ್ಞೋಪವಿತ್ತು ಪವಿತ್ರ ಅಂತ ಧರ್ಮಶಾಸ್ತ್ರಗಳು ಹೇಳ್ತಾವ. ಜನಿವಾರ ಧರಿಸದೇ ಇರುವವರು ಶೂದ್ರರು ಅಂತ ಹೇಳ್ತಾರ. ಆದರೆ ಅದೇ ಬ್ರಾಹ್ಮಣರು, ಅದೇ ವೈದಿಕರು ತಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಯಜ್ಞೋಪವಿತ್ತು ಧರ್ಮ ಸಂಸ್ಕಾರ ನೀಡಲಿಕ್ಕೆ ಹಿಂಜರಿಕೆ ಹಾಕ್ತಾರ. ಯಾಕೆ ಅಂದ್ರೆ ಹೆಣ್ಣಿಗೆ ಧರ್ಮ ಸಂಸ್ಕಾರ ನೀಡುವಂಥ ಯಾವುದೇ ಒಂದು ಶ್ಲೋಕಗಳಾಗಲಿ ಮಂತ್ರಗಳಾಗಲಿ ನಮ್ಮ ಧರ್ಮಶಾಸ್ತ್ರಗಳ ಒಳಗೆ ಇಲ್ಲ. ಮನು ಸ್ಪಷ್ಟವಾಗಿ ಹೇಳಿದಾನ ಹೆಣ್ಣು ಶೂದ್ರಳು ಅಂತೇಳಿ. ಹಿಂಗಾಗಿ ಪುರುಷರು ಮಾತ್ರ ಈ ಧರ್ಮ ಸಂಸ್ಕಾರವನ್ನು ಪಡಿಬೇಕು. ಅದನ್ನು ಬಿಟ್ಟು ಶೂದ್ರರಿಗೂ ಪಂಚಮರಿಗೂ ಶೂದ್ರಾತಿ ಶೂದ್ರರಿಗೂ ವೇದಾಧ್ಯಯನ ಮಾಡೋದಾಗಲಿ ಉಪನಯನವನ್ನು ಮಾಡಿಸಿಕೊಳ್ಳೋದಾಗಲಿ ಯಾವ ಅಧಿಕಾರವೂ ಯಾವ ಹಕ್ಕು ಇಲ್ಲ ಅಂತೇಳಿ ನಮ್ಮ ಧರ್ಮಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳ್ತಾವ ಅಂತೇಳಿ ವೈದಿಕರು ಹೇಳ್ತಾ ಬರ್ತಾರ. ಬಸವಣ್ಣ ತಮ್ಮೊಂದು ವಚನದೊಳಗ ವೇದಕ್ಕೆ ವರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವನಿಕ್ಕುವೆ, ತರ್ಕದ ಬೆನ್ನಬಾರನೆತ್ತುವೆ, ಆಗಮದ ಮೂಗ ಕೊಯ್ಯುವೆ ನೋಡಯ್ಯ ಅಂತ ಹೇಳ್ತಾರ. ವೇದ, ಶಾಸ್ತ್ರ, ತರ್ಕ, ಆಗಮಗಳ ಒಳಗ ಮನುಷ್ಯ ಮನುಷ್ಯರ ನಡುವೆ ಭೇದ ಭಾವವನ್ನ, ಜಾತಿ ಭೇದಗಳನ್ನ ವೇದಗಳು ಎತ್ತಿ ತೋರಿಸ್ತಾವ. ಅದರೊಳಗಿನ ಕರ್ಮಕಾಂಡವನ್ನ ನಾನು ಕಡಾಖಂಡಿತವಾಗಿ ತಿರಸ್ಕಾರ ಮಾಡ್ತೀನಿ. ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವೆನುಕ್ಕುವೆ, ಅವುಗಳನ್ನು ನಾನು ಕಟ್ಟಿ ಬಿಸಾಕ್ತೀನಿ ಅಂತೇಳಿ ಬಸವಣ್ಣ ತಮ್ಮ ಒಂದು ವಚನದೊಳಗ ಸ್ಪಷ್ಟವಾಗಿ ಹೇಳ್ತಾರ. ಇದರಿಂದ ಜನಿವಾರ, ವೇದ, ಉಪನಿಷತ್ತು, ಶಾಸ್ತ್ರಗಳ ವಿರುದ್ಧ ಅಂದ್ರೇನು, ಅದರೊಳಗಿರುವಂಥ ಕರ್ಮ ಸಿದ್ಧಾಂತಗಳ ವಿರುದ್ಧ ಇದ್ರು ಅನ್ನೋದು ಸ್ಪಷ್ಟವಾಗ್ತದ. ಮತ್ತು ಯಾರ ಪರ ಇದ್ರು ಬಸವಣ್ಣ? ನೊಂದವರ ಪರ ಇದ್ರು, ದಮನಿತರ ಪರ ಇದ್ರು, ದಲಿತರ ಪರ ಇದ್ರು, ಮಹಿಳೆಯರ ಪರ ಇದ್ರು. ನೊಂದವರು ಅಂದ್ರೆ ಕೆಳಗೆ ಬಿದ್ದವರ ಪರ ಇದ್ರು. ಧರ್ಮಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳ್ತಾವು ಯಜ್ಞೋಪವಿತ್ತಂ ಪವಿತ್ರಂ ಅಂತೇಳಿ. ಉಪನಯನ ಅಂತಂದ್ರೆ ಏನು? ಯಜ್ಞೋಪವಿತ್ತನ್ನ ಮಾಡಿಕೊಳ್ಳುವವರು ಮತ್ತೊಮ್ಮೆ ಹುಟ್ಟಿದಂತೆ. ಅದನ್ನೇ ತಳ ಸಮುದಾಯದವರಿಗೂ ಹಾಕ್ರಲ್ಲ, ಮಹಿಳೆಯರಿಗೂ ಧರಿಸಿರಲ್ಲ ಅಂತೇಳಿ ಮೊಟ್ಟ ಮೊದಲಿಗೆ ಈ ನಾಡಿನೊಳಗ ಬಸವಣ್ಣ ಧ್ವನಿ ಎತ್ತುತ್ತಾರ. ಬಸವಣ್ಣ ತಳ ಸಮುದಾಯದವರಿಗೂ ನ್ಯಾಯ ಕೊಡ್ಲಿಕ್ಕಾಗಿ ಮನೆಯನ್ನ ಬಿಟ್ಟು ಹೊರಗೋಗ್ತಾರ, ನಿರಂತರ ಅಧ್ಯಯನವನ್ನ ಮಾಡ್ತಾರ, ವಚನಗಳನ್ನ ಬರೀಲಿಕ್ಕೆ ಶುರು ಮಾಡ್ತಾರ, ಇಷ್ಟಲಿಂಗದ ಆವಿಷ್ಕಾರವನ್ನ ಮಾಡ್ತಾರ.
ಸರ್ವ ಸಮಾನತೆಯ ಸಂಕೇತವಾದ ಇಷ್ಟಲಿಂಗವನ್ನ ಎಲ್ಲ ಜಾತಿ ಜನಾಂಗದವರಿಗೂ ಲಿಂಗಭೇದ, ವರ್ಣಭೇದ, ವರ್ಗಭೇದ, ಜಾತಿ ಭೇದಗಳನ್ನು ಎಣಿಸಲಾರದೆ ಎಲ್ಲರಿಗೂ ಇಷ್ಟಲಿಂಗವನ್ನು ನೀಡಿ ಸಮಾನತೆಯ ಧರ್ಮವಾದ ಲಿಂಗಾಯತ ಧರ್ಮವನ್ನ ಹುಟ್ಟು ಹಾಕ್ತಾರ. ಬಸವಣ್ಣ ಮನೆ ಬಿಟ್ಟು ಬಂದದ್ದು ಸ್ತ್ರೀ ಸ್ವಾತಂತ್ರ್ಯಕ್ಕಾಗಿ, ಜಾತಿ ತಾರತಮ್ಯವನ್ನು ಹೊಡೆದೋಡಿಸಲಿಕ್ಕಾಗಿ. ಅವತ್ತು ಅಸಮಾನತೆಯ ಸಂಕೇತವಾಗಿದ್ದ ಜನಿವಾರ ಧಾರಣೆಯನ್ನ ತಿರಸ್ಕಾರ ಮಾಡಿ ಕಡಾಖಂಡಿತವಾಗಿ ದೂರಕರಿಸಿ ಮನೆ ಬಿಟ್ಟು ಹೊರಗೆ ಬಂದು ತಾವೇ ಸ್ವತಃ ಇಷ್ಟಲಿಂಗವನ್ನು ಆವಿಷ್ಕರಣೆ ಮಾಡಿ ಕಂಡು ಹಿಡಿದು ಆ ವೈಜ್ಞಾನಿಕ ವಸ್ತುವಾದ ಇಷ್ಟಲಿಂಗವನ್ನು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅನ್ನುವಂಥ ಭೇದ ಇಲ್ಲದೆ ಎಲ್ಲರಿಗೂ ಇಷ್ಟಲಿಂಗವನ್ನು ಕಟ್ಟಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತೇಳಿ ತಮ್ಮ ವಚನದ ಮೂಲಕ ಹೇಳ್ತಾ ಹೋಗ್ತಾರ. ಇದರಿಂದ ಬಸವಣ್ಣ ಸರ್ವಸಮಾನತೆಯನ್ನು ಸಾರಿದ ಮಹಾಮಾನವತವಾದಿ, ಹೆಣ್ಣು ಮಕ್ಕಳ ಸ್ವಾತಂತ್ರ್ಯಕ್ಕಾಗಿ ಮನೆಯನ್ನು ಬಿಟ್ಟು ಬಂದ ಬಸವಣ್ಣ. ಇವತ್ತಿನ ಎಷ್ಟು ಹೆಣ್ಣು ಮಕ್ಕಳು ಬಸವಣ್ಣನನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರ ಅನ್ನೋದನ್ನು ವಿಚಾರ ಮಾಡಬೇಕು. ಅವತ್ತು ಬಸವಣ್ಣ ಹೆಣ್ಣಿಗೆ ಧರ್ಮ ಸಂಸ್ಕಾರ ಕೊಡಲಿಕ್ಕೆ ಬರೋದಿಲ್ಲ ಅಂದಾಗ, ಅಂಥ ಹೆಣ್ಣಿಗೆ ಧರ್ಮ ಸಂಸ್ಕಾರ ಕೊಡಲಿಕ್ಕೆ ಬರೋದಿಲ್ಲ ಅಂದ ಮೇಲೆ ಅಂತಹ ಧರ್ಮ ಸಂಸ್ಕಾರ ನನಗೂ ಬೇಡ ಅಂತೇಳಿ ಕಡಾಖಂಡಿತವಾಗಿ ತಿರಸ್ಕಾರ ಮಾಡಿ ಮನೆ ಬಿಟ್ಟು ಬರ್ತಾರ. ಕರ್ಮ ಸಿದ್ಧಾಂತದ ವಿರುದ್ಧವಾಗಿ ಕಾಯಕ ಸಿದ್ಧಾಂತ, ತಾರತಮ್ಯದ ವಿರುದ್ಧವಾಗಿ ಸರ್ವಸಮಾನತೆಯನ್ನ, ಮೌಢ್ಯದ ವಿರುದ್ಧವಾಗಿ ಏಕದೇವೋಪಾಸನೆಯನ್ನ ಚಾಲ್ತಿಗೆ ತರ್ತಾರ. ಅದರೊಳಗ ಯಶಸ್ವಿಯನ್ನು ಕಾಣ್ತಾರ. ಮುಂದೊಂದು ದಿನ ಅನುಭವ ಮಂಟಪವನ್ನ ಕಟ್ಟಿ 770 ಜನ ಸದಸ್ಯರಿದ್ದರು. ಲಕ್ಷದ ಮೇಲೆ 96,000 ಬಸವ ಅನುಯಾಯಿಗಳು ಆಗಿ ಹೋದರು. ಈ ರೀತಿ ಬಸವಣ್ಣ ಕಲ್ಯಾಣ ನಾಡಿನೊಳಗ ಅಂತರ್ಜಾತಿ ವಿವಾಹಗಳನ್ನು ಮಾಡಿ ವೈದಿಕರ ಕುತಂತ್ರಕ್ಕೆ, ವೈದಿಕರ ಕೆಂಗಣ್ಣಿಗೆ ಪಾತ್ರರಾಗಿ ಶರಣರ ಕಗ್ಗೊಲೆ ಆಗುತ್ತ. ಬಸವಣ್ಣ ಗಡಿಪಾರಾಗ್ತಾರ. ಮತ್ತದೆಷ್ಟು ಅಹಿತಕರ ಘಟನೆಗಳು ನಡೀತಾವ. ಬಸವಣ್ಣನ ವಿಚಾರಗಳನ್ನ ವೈದಿಕರು ಎಷ್ಟೇ ವಿರುದ್ಧ ಮಾಡ್ತಾ ಎಷ್ಟೇ ಅತಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಬಸವಣ್ಣ ಪುಟದೇಳುವ ಪುಟ್ಬಾಲ್ನಂಗೆ ಇವತ್ತಿಗೂ ಜನಮಾನಸದೊಳಗ ಉಳಿದುಕೊಂಡಾರ. ಎಲ್ಲ ಜಾತಿ ಧರ್ಮದವರು ಇವತ್ತು ಬಸವಣ್ಣನನ್ನ ಅಪ್ಪಿಕೊಂಡು ಒಪ್ಪಿಕೊಂಡಾರ. ಯಾವ ಕಾರಣಕ್ಕಾಗಿ ಅಂದ್ರ ಬಸವಣ್ಣ ಜಾತಿ ತಾರತಮ್ಯದ ವಿರುದ್ಧ ಹೋರಾಡಿದ್ರು, ಸ್ತ್ರೀ ಅಸಮಾನತೆಯ ವಿರುದ್ಧ ಹೋರಾಡಿದ್ರು, ಕರ್ಮ ಸಿದ್ಧಾಂತಗಳ ವಿರುದ್ಧ ಬಸವಣ್ಣ ಹೋರಾಡಿ ಸರ್ವ ಸಮಾನತೆಯ ಶರಣ ಸಂಕುಲವನ್ನ ಕಟ್ಟಿ ಬೆಳೆಸಿದರು.